ಒಂದು ಸೇವಕ ಪ್ರವೃತ್ತಿ ಇರುವಂಥ ಮನುಷ್ಯ ಗುಣದಲ್ಲಿ ಅವನು ಈ ಶಾಸಕನಾಗಿ ಬಂದಿರುವಂಥದ್ದು ಕೂಡ ಅಷ್ಟೇ ಒಂದು ಸನ್ಮಾರ್ಗದ ಮನುಷ್ಯನಾಗಿ ಬಂದಾನ.
ಹ್ಞೂ.
ಒಂದು ಮಾಡುವಂಥ ಅವಕಾಶ ನಿಮ್ಮ ಗೋಪಾಲಕೃಷ್ಣ ಶಾಸಕರಿಗೆ ಐತಿ, ಇದು ಮಾತ್ರ ಖಂಡಿತ. ನಿಮ್ಮ molkalmuru ಗ್ರಾಮಕ್ಕೂ ಈ ಸುಭಿಕ್ಷೆ ಕಾಲಗಳೈತಿ. ಒಂದು ಎಲ್ಲ ಯಾವ ರೀತಿಯಿಂದ ಕೂಡ ಇಲ್ಲಿ ನಮ್ಮ ತಾಲೂಕಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ಹಿಂದೆ ಮೃಗಗಳ ಕಾಟ ಭಯ ಭಾಳ ಅಂತಿತ್ತು. ಆದರೆ ಈ ಮೊಳಕಾಲ್ಮೂರಿಗೆ ಮೃಗಗಳ ಭಯಕ್ಕಿಂತ ಮನುಷ್ಯನ ಭಯ ಹೆಚ್ಚು ಅಂತಾರೆ. ಹಂಗೆ ಇಲ್ಲಿ ಕಾಡು ಪ್ರಾಣಿಗಳು ಊರಲ್ಲಿದ್ದರೆ ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡುವ ಪ್ರಾಣಿಗಳು ಊರಲ್ಲಿದ್ದಾವೆ ಅಂತ.
ಹ್ಞೂ.
ಹಂಗೆ ಈ molkalmuru ಗ್ರಾಮದೊಳಗೆ ಇನ್ನು ಈ ಕಾಡು ಪ್ರಾಣಿಗಳು ಕಾಡುವ ಪ್ರಾಣಿಗಳು ಯಾವ ಇರೋದಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಬೇಡಿಸುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ, ಬೇಡಿಸಿಕೊಳ್ಳುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ. ಈ ಗ್ರಾಮ ಇನ್ನು ಸುಭಿಕ್ಷೆಯ ಗ್ರಾಮ ಆಗೋದಕ್ಕೆ, ತಾಲೂಕಾಗೋದಕ್ಕೆ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದೆ. ಇಲ್ಲಿ ಯಾಕಂದರೆ ಸರ್ವ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಸುಧಾರಣೆಗೆ ಬರುವಂಥ ವ್ಯವಸ್ಥೆ. ಇನ್ನು ಮೇಲೆ ಸಮೃದ್ಧಿಯ ಹರಿಕಾರರು ಇಲ್ಲಿ ಯಾಕಪ್ಪ ಅಂದ್ರೆ ಇಲ್ಲಿ ಅಂಥ ಒಂದು ವ್ಯಕ್ತಿತ್ವದ ಸಂತರು ಕೂಡ ಈ ನಾಡಿನೊಳಗೆ ಹುಟ್ಟಿದ್ದಾರೆ. ಇಲ್ಲಿ ಯಾರೋ ಹುಟ್ಟಿದ್ದಿಲ್ಲ, ಅಂತ ಒಬ್ಬ ಸಂತ ಇಲ್ಲಿ ಹುಟ್ಟ್ಯಾನ ಅಂದಾಗ molkalmuru ವಸಂತದ ಗಾಳಿ ಬೀಸುತ್ತದೆ, ಇದು ಸತ್ಯವಾಗಿರುತ್ತದೆ. ಈ ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ. ಏನೋ ಒಂದು ಅನಿರೀಕ್ಷಿತ ಸಂದರ್ಭ ಬಂದಾಗ ಈ ಕಾಲಜ್ಞಾನೇಶ್ವರ ನಿಮ್ಮನ್ನು ನೋಡ್ದ
ಗೋಪಾಲಕೃಷ್ಣ.
ಆಗ್ಬೋದು. ಒಂದು ಈ ಸಚಿವರ ಲಿಸ್ಟ್ನೊಳಗೆ ಇನ್ನು 6 ತಿಂಗಳೊಳಗೆ ಸ್ವಲ್ಪ ಬದಲಾವಣೆ ಆಗುವಂಥ ವ್ಯವಸ್ಥೆ ಐತಿ. ಇದ್ರೊಳಗೆ ಇವರಿಗೊಂದು ಸ್ಥಾನ ಸಿಗುವಂಥ ಭರವಸೆ ಖಾತ್ರಿ ಸತ್ಯ ಆಗ್ಬೋದು.
6 ತಿಂಗಳೊಳಗೆ.
ಹಾಂ, ಅಂದ್ರೆ ಮಂತ್ರಿಮಂಡಲ ಬದಲಾವಣೆ ಅಂತಾರಲ್ಲ, ಈ ಸಚಿವ ಸ್ಥಾನಗಳ ಬದಲಾವಣೆ ಆ ರೀತಿ ಹೊಂದಾಣಿಕೆ ಬದಲಾವಣೆ ಆಗುತ್ತೆ, ಅವರು ನಿಮಗೆ ಸಿಗುತ್ತೆ, ಆಕೈತಿ.
ಹ್ಞೂ.
ಹಳೆ ನೀರು ಹೋಗುತ್ತಾ ಹೊಸ ನೀರು ಬರುತ್ತಾ ಅನ್ನುವಂಗೆ ಬದಲಾವಣೆ ಆಕೈತಿ, ಹಾಗೆ ತೀರ್ತೈತಿ.